ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪ್ರಪಂಚದಲ್ಲಿರುವಂಥ ಎಲ್ಲ ಊಸರವಳ್ಳಿಗಳನ್ನು ಒಂದು ಕಡೆ ಸೇರಿಸಿ ಅದಕ್ಕೆ ಒಂದು ಪಕ್ಷ ಅಂತ ಮಾಡಿ ಅದಕ್ಕೆ ಹೆಸರಿಟ್ಟರೆ ಏನಂತ ಹೆಸರಿಡಬಹುದು? ಅದಕ್ಕೆ ಆಮ್ ಆದ್ಮಿ ಪಕ್ಷ ಅಂತ ಹೆಸರಿಡಬೇಕು. ಪ್ರಪಂಚದಲ್ಲಿರುವಂಥ ಎಲ್ಲ ಊಸರವಳ್ಳಿಗಳು ಬಣ್ಣ ಬದಲಿಸುವಂಥವು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ? ಅಂದರೆ ಶುಕ್ರವಾರ ನಡೆದಂಥ ವಿದ್ಯಮಾನಗಳಿದಾವಲ್ಲ, ಅದು ಈ ಮಾತಿಗೆ ಅನ್ವರ್ಥವಾಗಿರುವಂಥ ಘಟನೆಗಳು. ಒಂದಲ್ಲ ಎರಡಲ್ಲ ಹಲವಾರು ಘಟನೆಗಳು ಸಂಭವಿಸಿದಾವೆ. ಎಲ್ಲವನ್ನೂ ವಿಸ್ತೃತವಾಗಿ ಹೇಳಲಿಕ್ಕೆ ಸಾಧ್ಯ ಆಗುವುದಿಲ್ಲ, ಆದರೆ ಕ್ಲುಪ್ತವಾಗಿ ಒಂದೆರಡು ಸಂಚಿಕೆಗಳಲ್ಲಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತೇನೆ. ನಿಮಗೆಲ್ಲ ಗೊತ್ತು, ArvindKejriwal ಜೈಲಿನಿಂದ ಹೊರಗಡೆ ಬಂದ ಮೇಲೆ ಇನ್ನಿಲ್ಲದ ಹಾಗೆ ವಿಜೃಂಭಿಸ್ತೀನಿ ಅಂತ ಪರಿಭಾವಿಸಿದ್ರು, ಕನಸು ಕಂಡಿದ್ರು, ಊಹಿಸಿಕೊಂಡಿದ್ರು, ಕಲ್ಪನಾ ಲೋಕದಲ್ಲಿ ತೇಲಾಡ್ತಾ ಇದ್ರು. ಆದರೆ ಬಂದ ನಂತರ SwatiMaliwal ಎನ್ನುವಂಥ ಇವರ ರಾಜ್ಯಸಭಾ ಸದಸ್ಯೆ, ಮಹಿಳಾ ಆಯೋಗದ ಮಾಜಿ ಅಧ್ಯಕ್ಷೆ ಮಾಡಿದಂಥ ಅತಿ ದೊಡ್ಡದಾದಂಥ ರಾದ್ಧಾಂತ ಮತ್ತು ಈತನ ಆಪ್ತ ಕಾರ್ಯದರ್ಶಿ ಮಾಡಿದಂಥ ದೌರ್ಜನ್ಯ ಹಲ್ಲೆ ಇದೆಯಲ್ಲ, ಅದು ArvindKejriwal ಅವರು ವಿಲವಿಲ ಒದ್ದಾಡುವ ಹಾಗೆ ಮಾಡಿದೆ. ಅದರ ಮುಂದುವರೆದ ಬೆಳವಣಿಗೆಯನ್ನು ಇವತ್ತು ತಮ್ಮೆದುರಿಗೆ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಈಗಾಗಲೇ ತಮ್ಮೆದುರಿಗೆ ಹೇಳದೆ, ಪೊಲೀಸರ ಬಳಿ ಹೋಗಿ ಈಕೆ FIR ಅನ್ನು ಸಲ್ಲಿಸಿದ್ದು ಅಂತ SwatiMaliwal. ಸ್ವತಃ ಪೊಲೀಸರು FIR ಅನ್ನು ದಾಖಲು ಮಾಡ್ಕೋತಾರೆ. ದಾಖಲು ಮಾಡಿಕೊಂಡಾಗ ಈಕೆ ಅದರಲ್ಲಿ ಮೆನ್ಷನ್ ಮಾಡ್ತಾರೆ ಏನಂತ, 13ನೇ ತಾರೀಕು ಬೆಳಿಗ್ಗೆ ನಾನು ಮುಖ್ಯಮಂತ್ರಿಯವರ ನಿವಾಸಕ್ಕೆ ಹೋದೆ, ದಿಲ್ಲಿಯ ಸಿವಿಲ್ ಲೈನ್ಸ್ನಲ್ಲಿರೋದು. ಅಲ್ಲಿ ಹೋದ ತಕ್ಷಣ ಒಳಗಡೆ ಇದ್ದಂಥ ಅವರ ಆಪ್ತ ಕಾರ್ಯದರ್ಶಿ ಆದಂಥ Bibhavkumar ಅವರಿಗೆ ನಾನು ಕರೆ ಮಾಡಿದೆ. ಕರೆ ಮಾಡಿದಾಗ ಅವರು ಕರೆಯನ್ನು ಸ್ವೀಕರಿಸಲಿಲ್ಲ. ಸ್ವೀಕರಿಸಲಿಲ್ಲ ಅಂದಮೇಲೆ ನಾನು ಅವರಿಗೆ ವಾಟ್ಸಪ್ ಮೆಸೇಜ್ ಮಾಡಿದೆ. ಅದಾದ ಮೇಲೆಯೂ ಅದಕ್ಕೆ ಅವರು ಉತ್ತರ ಕೊಡದೇ ಇದ್ದಾಗ ನಾನು ಮುಖ್ಯಮಂತ್ರಿಯವರ ನಿವಾಸದ ಒಳಗೆ ಯಥಾ ಪ್ರಕಾರ ಪ್ರತಿ ಬಾರಿ ಹೇಗೆ ಹೋಗ್ತಾ ಇದ್ದೋ ಹಾಗೆ ಹೋಗಿ ನಾನು ಒಳಗಡೆ ಡ್ರಾಯಿಂಗ್ ರೂಮ್ನಲ್ಲಿ ಕುಳಿತುಕೊಂಡೆ. ಮುಖ್ಯಮಂತ್ರಿಯವರ ನಿವಾಸ ಶೀಶ್ ಮಹಲ್ನ ಒಳಗಡೆ ಹಾಲ್ನಲ್ಲಿ ಹೋಗಿ ಕೂತ್ಕೊಂಡೆ, ಪಡಸಾಲೆಯಲ್ಲಿ. ಅಷ್ಟೊತ್ತಿಗೆ ಸಿಬ್ಬಂದಿಯವರು ಬರ್ತಾರೆ. ಸಿಬ್ಬಂದಿಯವರು ಬಂದು ಹೇಳ್ತಾರೆ, ಮುಖ್ಯಮಂತ್ರಿಯವರು ಬರ್ತಾರೆ, ಸ್ವಲ್ಪ ಹೊತ್ತು ಕಾಯಬೇಕು ನೀವು ಅಂತ ಹೇಳ್ತಾರೆ. ನಾನು ಕಾಯ್ಕೊಂಡು ಕೂತೆ. ಇದ್ದಕ್ಕಿದ್ದ ಹಾಗೆ ಒಳಗಡೆಯಿಂದ ಹೊರಗಡೆ Bibhavkumar ಬರ್ತಾರೆ. ಏನಕ್ಕೆ ಬಂದಿದ್ದೀರಾ ಅಂತ ಗಲಾಟೆ ಶುರು ಮಾಡ್ತಾರೆ. ನಾನು ಮುಖ್ಯಮಂತ್ರಿಯವ್ರು ನೋಡಬೇಕು, ArvindKejriwal ಅವರು ಅಂತ ಹೇಳ್ತೀನಿ. ಅವರು ಇನ್ನಿಲ್ಲದ ಹಾಗೆ ಅಶ್ಲೀಲವಾಗಿ ಬೈಲಿಕ್ಕೆ ಶುರು ಮಾಡ್ತಾರೆ. ನಿಮ್ಗೆ ಯಾರು ಒಳಗೆ ಬರ್ಲಿಕ್ಕೆ ಹೇಳಿದರು ಅಂತ ಕೇಳ್ತಾರೆ. ಇನ್ನಿಲ್ಲದ ಹಾಗೆ ಬೇರೆ ಬೇರೆ ವಿಷಯಗಳನ್ನ ಪ್ರಸ್ತಾಪ ಮಾಡ್ತಾರೆ. ನಾನು ಹೇಳ್ತೀನಿ, ನಾನು ಬಂದಿರೋದು ಮುಖ್ಯಮಂತ್ರಿಯವ್ರು ನೋಡಲಿಕ್ಕೆ, ನೀನು ಮಧ್ಯೆ ಮಾತನಾಡುವ ಅವಾಗ ಅಗತ್ಯ ಇಲ್ಲ, ನಾನು ಅವ್ರ ಜೊತೆ ಮಾತಾಡ್ಕೋತೀನಿ ಅಂತ ಹೇಳ್ತೀನಿ. ಆತ ನನ್ನನ್ನು ಆಗ ಥಳಿಸಲಿಕ್ಕೆ ಶುರು ಮಾಡ್ತಾನೆ. 7ರಿಂದ 8 ಬಾರಿ ಕೆನ್ನೆಗೆ ಬಾರಿಸುತ್ತಾನೆ Bibhavkumar.
ಅಷ್ಟಕ್ಕೆ ಬಿಡೋದಿಲ್ಲ, ನನ್ನ ಕನ್ನಡಕ ಕೆಳಗಡೆ ಬೀಳುತ್ತೆ, ನನ್ನ ಶರ್ಟನ್ನು ಹಿಡಿದು ಎಳಿತಾನೆ, ನನ್ನ ಶರ್ಟಿನ ಬಟನ್ಗಳು ಹರಿದು ಹೋಗ್ತವೆ. ನಾನು ಋತುಚಕ್ರದಲ್ಲಿದ್ದೀನಿ, ನಾನೀಗ MC ಆಗಿದೆ ನನಗೆ, ದಯವಿಟ್ಟು ನನ್ನ ಬಿಟ್ಟು ಬಿಡು ಅಂತ ಹೇಳ್ತೀನಿ. ಆದರೆ ಆಗ ಆತ ಹೊಟ್ಟೆಗೆ ಗುದ್ದುತ್ತಾನೆ, ಅದಾದಮೇಲೆ ನೆಲಕ್ಕೆ ತಳ್ಳುತ್ತಾನೆ. ಇಷ್ಟೆಲ್ಲ ನಡೆದರೂ ಕೂಡ ಯಾರೂ ನನ್ನ ಸಹಾಯಕ್ಕೆ ಬರೋದಿಲ್ಲ. ಆವಾಗ ನಾನು 112ಗೆ ಫೋನ್ ಮಾಡಿ, ನನಗೆ ಹೀಗೆ ಮುಖ್ಯಮಂತ್ರಿ ನಿವಾಸದಲ್ಲಿ ನನ್ನನ್ನು Bibhavkumar ಎನ್ನುವನು ಹಲ್ಲೆ ಮಾಡ್ತಾ ಇದ್ದಾನೆ ನನ್ನ ಮೇಲೆ, ದಯವಿಟ್ಟು ನನ್ನ ರಕ್ಷಿಸಿ ಅಂತ ಕರೆ ಮಾಡ್ತೀನಿ. ಅದಾದಮೇಲೆ ನನ್ನ ಹೊರಗಳಿಸುವಂಥ ಪ್ರಯತ್ನ ನಡೆಸ್ತಾರೆ ಎಲ್ಲ ಸಿಬ್ಬಂದಿ ವರ್ಗದವರು ಸೇರಿ. ನಾನು ಹೇಳ್ತೀನಿ, ಇಲ್ಲ ಪೊಲೀಸರು ಬರಲಿ, ನಾನು ಪೊಲೀಸರಿಗೆ ಫೋನ್ ಮಾಡಿದ್ದೀನಿ, ಪೊಲೀಸರು ಬಂದ ಮೇಲೆ ನಾನು ಹೊರಡ್ತೀನಿ, ಅವ್ರ ರಕ್ಷಣೆಯಲ್ಲಿ ಹೊರಡ್ತೀನಿ ಅಂತ ಹೇಳ್ತೀನಿ. ಮತ್ತೆ ನನ್ನನ್ನು ಥಳಿಸ್ಲಿಕ್ಕೆ ಶುರು ಮಾಡ್ತಾರೆ. ಅದಾದಮೇಲೆ ನಾನು ಅಲ್ಲಿಂದ ಹೊರಗಡೆ ಬರ್ತೀನಿ. ಬಂದ ಮೇಲೆ ಪೊಲೀಸ್ ಸ್ಟೇಷನಿಗೆ ಬರ್ತೀನಿ. ಬಂದು ಕಂಪ್ಲೇಂಟ್ ಕೊಡಲಿಕ್ಕೆ ಬಂದ ಸಂದರ್ಭದಲ್ಲಿ ಹಲವಾರು ಕರೆಗಳು ಬರ್ತವೆ. ಇದು ದೊಡ್ಡದಾದಂಥ ರಾದ್ಧಾಂತ ಆಗುತ್ತೆ, ರಾಜಕೀಯವಾಗಿ ದೊಡ್ಡ ಮಟ್ಟದಲ್ಲಿ ಇದು ಬಿಂಬಿತಗೊಳ್ಳುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ನನಗೆ ತುಂಬ ಆಘಾತ ಆಗಿದ್ದರಿಂದ ಮತ್ತು ತುಂಬ ಒಳಗಡೆ ಬಹಳಷ್ಟು ಏಟುಗಳಾಗಿದ್ದರಿಂದ ನಾನು ಅಲ್ಲಿಂದ ನೇರವಾಗಿ ಮನೆಗೆ ತೆರಳಿದೆ ಅಂತ ಪ್ರಥಮ ಮಾಹಿತಿ ಬರೆದು ಕೊಟ್ಟಂಥ ಕಂಪ್ಲೇಂಟ್ನಲ್ಲಿ ಅವರು ಇದನ್ನು ನಮೂದಿಸಿದ್ದಾರೆ. ಯಾರು? SwatiMaliwal. ಇಲ್ಲಿಗೆ ಪ್ರಕರಣ ಮುಗಿಯೋದಿಲ್ಲ. ಇದಾದ ಮೇಲೆ ಶುಕ್ರವಾರ ದಿವಸ ನಿನ್ನೆ ಪೊಲೀಸರು ಮುಖ್ಯಮಂತ್ರಿ ನಿವಾಸಕ್ಕೆ ಬರ್ತಾರೆ. ಬರೋದಕ್ಕಿಂತ ಮುಂಚೆ ಯಾವ SwatiMaliwal ಮೇಲೆ ದೌರ್ಜನ್ಯ ಆಗಿದೆ ಅಂತ ಹೇಳಲಾಗುತ್ತೋ ಅವ್ರನ್ನ All India Institute of Medical Science ಆಸ್ಪತ್ರೆಗೆ ಕರ್ಕೊಂಡು ಹೋಗಲಾಗುತ್ತೆ. ಗುರುವಾರ ರಾತ್ರಿ ನಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದರ ವಿಡಿಯೋಗಳು ಎಲ್ಲ ಕಡೆ ವೈರಲ್ ಆಗಿದ್ದಾವೆ, ತಾವು ನೋಡಿರ್ತೀರಿ ಅಂತ ಪರಿಭಾವಿಸ್ತೀನಿ. ಅಲ್ಲಿ ಇವರಿಗೆ ಒಳಗಡೆ ರಕ್ತಸ್ರಾವ ಆಗಿದೆ ಅನ್ನುವಂಥ ವರದಿ ಬರುತ್ತೆ, ಮೆಡಿಕಲ್ ರಿಪೋರ್ಟು. ಹಲವಾರು ಕಡೆ ಗಾಯಗಳಾಗಿದ್ದನ್ನು ನಮೂದಿಸಲಾಗತ್ತೆ. ಇದು ಮೆಡಿಕಲ್ ಲೀಗಲ್ ಕೇಸ್ ಆಗಿರೋದ್ರಿಂದ ಪ್ರತಿಯೊಂದು ಚಿಹ್ನೆಯನ್ನು, ಪ್ರತಿಯೊಂದು ರಕ್ತಸ್ರಾವವನ್ನು, ಪ್ರತಿಯೊಂದು ಆಘಾತವನ್ನು ಅದರಲ್ಲಿ ನಮೂದಿಸಬೇಕಾಗತ್ತೆ ವೈದ್ಯರು. ಇದೊಂದು criminal case, attempt to murder case ಆದರೂ ಆಗಬಹುದು. ಬೇರೆ ಬೇರೆ ಸೆಕ್ಷನ್ಗಳನ್ನು ಹಾಕಲಾಗಿದೆ ಈಗ. ಅದಾದ ಮೇಲೆ ಅವರನ್ನು ಮುಖ್ಯಮಂತ್ರಿ ನಿವಾಸಕ್ಕೆ ಕರ್ಕೊಂಬರ್ಲಾಗತ್ತೆ. ಯಾವ ರೀತಿ ಪ್ರಕರಣ ನಡೀತು ತೋರಿಸಿ ಅಂತ ಪ್ರಾತ್ಯಕ್ಷಿಕೆ ಮಾಡಲಿಕ್ಕೆ ಹೇಳ್ತಾರೆ ಸ್ವತಃ ಸ್ವಾತಿ ಮಾಲಿವಾಲ್ಗೆ. ಆವಾಗ ಅವರು ತಾವು ಎಲ್ಲಿ ಬಂದು ಕೂತಿದ್ದೆ, ಏನಾಯಿತು, ಹೇಗೆ ನಡೀತು ಪ್ರಕರಣ ಎಲ್ಲವನ್ನು ಸವಿಸ್ತಾರವಾಗಿ ವಿವರಿಸ್ತಾರೆ. ವಿಷಯ ಇರುವುದು ಅಲ್ಲಿ ಅಲ್ಲ, ವಿಷಯ ಇರುವುದು ಇದಾದ ಮೇಲಿನ ಘಟನೆ. ಇಷ್ಟೆಲ್ಲ ನಡೆಯುವಾಗ ArvindKejriwal ಎಲ್ಲಿದ್ರು ಅಂತ ನೀವು ನನ್ನನ್ನು ಕೇಳಬೇಕು. ಯಾವ ವ್ಯಕ್ತಿ ದಿಲ್ಲಿಯಲ್ಲಿ ಮಹಿಳೆಯರ ರಕ್ಷಣೆಗಾಗಿ 13 ಲಕ್ಷ CCTV ಹಾಕ್ಸಿದ್ದೀನಂತ ಎಲ್ಲೆಂದರಲ್ಲಿ ತಾವು ಹೊಗಳ್ಕೋತಾರೋ, ಯಾವ 181ಗೆ ಕರೆ ಮಾಡಿದರೆ ದಿಲ್ಲಿಯ ಪ್ರತಿಯೊಬ್ಬ ಮಹಿಳೆಯನ್ನು ರಕ್ಷಿಸ್ತೀನಿ ಅಂತ ಯಾವಾಗಲೂ ಹೇಳ್ಕೊಂಡು ಓಡಾಡ್ತಾರೋ ಅಂಥ ArvindKejriwal ಇಂಥದ್ದೊಂದು ದೊಡ್ಡ ದೌರ್ಜನ್ಯ ನಡೆದರೂ ಕೂಡ ಇದರ ಕುರಿತು ತುಟಿ ಪಿಟಕ್ ಎನ್ನುವುದಿಲ್ಲ. ಇವರಿಗೆ ಮಣಿಪುರದಲ್ಲಿ ನಡೆದಂಥ ಘಟನೆ ನೆನಪಾಗತ್ತೆ. ಅಲ್ಲಿ ಹೋಗಿ ಇವರೆಲ್ಲ ವಿರುದ್ಧ ಹೋರಾಟ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಉತ್ತರ ಪ್ರದೇಶದಲ್ಲಿ ನಡೆದಾಗ ಅಲ್ಲಿ ಹೋಗಿ ಇವರು ಏನು ಮಾಡ್ತಾ ಇದ್ದಾರೆ ಮೋದಿ ಅಂತ ಕೇಳ್ತಾರೆ. ಸ್ವತಃ ಪ್ರಜ್ವಲ್ ರೇವಣ್ಣನ ಪ್ರಕರಣ ನಡೆದಾಗ ಇಡೀ ಎಲ್ಲ ವಿಪಕ್ಷಗಳು ನರೇಂದ್ರ ಮೋದಿ ಅವರೇ ಈತನನ್ನು ಬೆಂಬಲಿಸಿದ್ದಾರೆ ಅಂತ ಸಾರುವ ಪ್ರಯತ್ನ ಮಾಡ್ತಾರೆ. ಆದರೆ ದಿಲ್ಲಿಯಲ್ಲಿ, ರಾಷ್ಟ್ರ ರಾಜಧಾನಿಯಲ್ಲಿ, ಅದು ಮುಖ್ಯಮಂತ್ರಿ ನಿವಾಸದಲ್ಲಿ, ಅದೂ ಒಬ್ಬ VVIP Rajya Sabha ಸದಸ್ಯೆಯ ಮೇಲೆ ಇಂಥದೊಂದು ದಾಳಿಯಾದರೂ ಕೂಡ ಒಂದು ಕಾಂಗ್ರೆಸ್ ಆಗಲಿ, ಒಬ್ಬ ರಾಹುಲ್ ಗಾಂಧಿ ಆಗಲಿ, ಒಬ್ಬ ಮಲ್ಲಿಕಾರ್ಜುನ ಮುತ್ಯ ಆಗಲಿ, ಅಥವಾ ಬೇರೆ ಯಾರೇ ಆಗಲಿ, ಸೀತಾರಾಮ್ ಯೆಚೂರಿ ಆಗಲಿ, ಯಾರೂ ಕೂಡ ಒಂದೇ ಒಂದು ಹೇಳಿಕೆಯನ್ನು ಕೊಡೋದಿಲ್ಲ. ಎಲ್ಲರೂ ಜಾಣತನವನ್ನು ಮೆರೆಯುವ ಪ್ರಯತ್ನ ಮಾಡ್ತಾರೆ. ಆದರೆ ಈ ದೇಶದ ಮತದಾರ ಇದೆಲ್ಲವನ್ನು ನೋಡ್ತಾ ಇರ್ತಾರೆ. ಈ ಮಧ್ಯೆ ಅರವಿಂದ್ ಕೇಜ್ರಿವಾಲ್ ಉತ್ತರ ಪ್ರದೇಶದ ಲಖನೌನಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾರೆ. ಅಲ್ಲಿ ಉತ್ತರ ಹೇಳಲಾಗದೆ ತಬ್ಬೆಬ್ಬೆಬ್ಬೆ ಆಗ್ತಾರೆ, ಅಲ್ಲಿಂದ ಹೊರಗಡೆ ಬರ್ತಾರೆ. ಅದಾದ ಮೇಲೆ ಶುಕ್ರವಾರ ದಿವಸ ಎಲ್ಲಿರ್ತಾರೆ ಅಂತ ಕೇಳಿದರೆ ಮಹಾರಾಷ್ಟ್ರದಲ್ಲಿ ಇರ್ತಾರೆ. ಮಹಾರಾಷ್ಟ್ರದಲ್ಲಿ ಇಂಡಿ ಅಲಯನ್ಸ್ನವರ ಗೆಲುವಿಗೆ ಇವರ ಹೋರಾಟ. ಮಹಾರಾಷ್ಟ್ರದಲ್ಲಿ ಒಂದೇ ಒಂದು ಕ್ಯಾಂಡಿಡೇಟು ಆಮ್ ಆದ್ಮಿ ಪಕ್ಷದಿಂದ ನಿಂತಿಲ್ಲ. ಆದರೆ ಅಲ್ಲಿ ಚಿನ್ನಾಛಿದ್ರಾಗಿರುವಂಥ 4 ಪಕ್ಷಗಳು ಅವರ ಪರವಾಗಿ ಹೋರಾಟ ಮಾಡಲಿಕ್ಕೆ, ಚುನಾವಣೆಯ ಪ್ರಚಾರ ಮಾಡಲಿಕ್ಕೆ ಅರವಿಂದ್ ಕೇಜ್ರಿವಾಲ್ ಹೋಗ್ತಾರೆ. ನಿಮಗೆ ಗೊತ್ತು, ಅಲ್ಲಿ ಏಕನಾಥ್ ಶಿಂದೆ ಬಣ ಬೇರೆ, ಉದ್ಧವ್ ಠಾಕ್ರೆ ಬಣ ಬೇರೆ, ಶರದ್ ಪವಾರ್ ಬಣ ಬೇರೆ, ಅಜಿತ್ ಪವಾರ್ ಬಣ ಬೇರೆ, ಹೀಗೆ ಚಿನ್ನ ವಿಚ್ಛಿದ್ರ ಆಗಿರುವಂಥ ರಾಜಕಾರಣ ಮಹಾರಾಷ್ಟ್ರದಲ್ಲಿ 48 ಲೋಕಸಭಾ ಕ್ಷೇತ್ರಗಳು. ಅಲ್ಲಿ ನರೇಂದ್ರ ಮೋದಿ ಅವರು ಆ ಕಡೆ ಭಾಷಣ ಮಾಡಿದರೆ ಈ ಕಡೆ ಈತ ಪತ್ರಿಕಾಗೋಷ್ಠಿ ಮಾಡಿಕೊಂಡು ರ್ಯಾಲಿಗಳನ್ನು ಮಾಡಿಕೊಂಡು ಓಡಾಡ್ತಾ ಇರ್ತಾರೆ. ವಿಷಯ ಅದಲ್ಲ, ವಿಷಯ ಇನ್ನೂ ಇದೆ, ಇದು ಎಲ್ಲರಿಗೂ ಗೊತ್ತಿರುವಂಥದ್ದು. ಇದಾದ ಮೇಲೆ ಊಸರವಳ್ಳಿ ಅಂತ ಹೇಳಿದ್ನಲ್ಲ, ಅದು ಹೆಂಗೆ? 15ನೇ ತಾರೀಕು, 13ನೇ ತಾರೀಕು ಪ್ರಕರಣ ನಡೆಯುತ್ತೆ. 14ನೇ ತಾರೀಕು ಎಲ್ಲರೂ ಗಪ್ಚುಪ್ಪಿರ್ತಾರೆ. 15ನೇ ತಾರೀಕು ಯಾವಾಗ ಇದು ದಾವಾನಲದಂತೆ ಹೊತ್ತಿಕೊಳ್ಳತ್ತೆ ಅಂತ ಆಮ್ ಆದ್ಮಿ ಪಕ್ಷಕ್ಕೆ ಗೊತ್ತಾಗತ್ತೋ ಅವಾಗ ಅರವಿಂದ್ ಕೇಜ್ರಿವಾಲ್ ತನ್ನ ಒಬ್ಬ ಪಾಲಂಗೋಚಿಯನ್ನು ಪತ್ರಿಕಾಗೋಷ್ಠಿ ಮಾಡಲಿಕ್ಕೆ ಕಳಿಸ್ತಾರೆ. ಆತನ ಹೆಸರು Sanjaysingh. ಆತ ಬಂದು ಹೇಳ್ತಾರೆ, ಬಹಳ ದುಃಖಮಯ ಘಟನೆ ನಡೆದಿದೆ. ಸ್ವತಃ ಆ ಮುಖ್ಯ ಅರವಿಂದ್ ಕೇಜ್ರಿವಾಲ್ ಅವರ ಆಪ್ತ ಕಾರ್ಯದರ್ಶಿ Bibhavkumar ಹಲ್ಲೆ ನಡೆಸಿದ್ದಾನೆ ಒಬ್ಬ ಸಂಸದೆಯ ಮೇಲೆ. ಇದು ನಾಚಿಕೆಗೇಡಿನ ವಿಚಾರ, ಇದರ ಕುರಿತು ನಾವು ಆಂತರಿಕವಾದಂಥ ತನಿಖೆಯನ್ನು ಮಾಡ್ತೀವಿ ಅಂಥೇಳಿ ಪತ್ರಕರ್ತರ ಪ್ರಶ್ನೆಗೂ ಕಾಯಲಾರದೆ ಅಲ್ಲಿಂದ ಎದ್ದೋಗ್ಬಿಡ್ತಾನೆ. ಆಮ್ ಆದ್ಮಿ ಕಚೇರಿಯಲ್ಲಿ ನಡೆದಂಥ ಪತ್ರಿಕಾಗೋಷ್ಠಿ, 15ನೇ ತಾರೀಕು ನಡೆದಂಥ ಪತ್ರಿಕಾಗೋಷ್ಠಿ. ನಿನ್ನೆ ಶುಕ್ರವಾರ ಇದ್ದಕ್ಕಿದ್ದ ಹಾಗೆ AtishiMarlena ಪತ್ರಿಕಾಗೋಷ್ಠಿ ಮಾಡ್ತಾರೆ. ಇಂಥದೊಂದು ಘಟನೆಯೇ ನಡೆದಿಲ್ಲ ಅನ್ನುವ ಹಾಗೆ ಬಿಂಬಿಸ್ಲಿಕ್ಕೆ ಹೋಗ್ತಾರೆ. ಅವ್ರು ಹೇಳ್ತಾರೆ, ಇದು ಭಾರತೀಯ ಜನತಾ ಪಕ್ಷ ಮಾಡಿರುವಂಥ ಷಡ್ಯಂತ್ರ ಪಿತೂರಿ, ಇದು ಸ್ವಾತಿ ಮಾಲಿವಾಲ್ನ ಅವರೇ ಕಳಿಸಿದ್ದು, ಅಲ್ಲಿ ಆಕೆಗೆ ಯಾರೂ ಹೊಡೆದಿಲ್ಲ, ಇದ್ರ ಕುರಿತಾಗಿ ವಿಡಿಯೋ ಜಾರಿಯಾಗಿದೆ, ಅಲ್ಲಿ ಸೋಫಾ ಮೇಲೆ ಅವ್ರು ಕೂತಿದ್ದಾರೆ. ಅಲ್ಲ ರೀ, ಹೊಡೆತ ಬಿದ್ದವರು, ಋತುಚಕ್ರದಲ್ಲಿರುವಂಥ ಪಾಪ ಮಹಿಳೆ ಹೊಡೆತ ಬಿದ್ದ ಮೇಲೆ ಸಾವರಿಸಿಕೊಂಡು ಯಾವುದಾದ್ರೂ ಒಂದು ಕುರ್ಚಿ ಮೇಲೆ ಕೂತೇ ಕೂತ್ಕೋತಾರೆ. ಅದರಲ್ಲಿ ಆ ಘಟನೆ ನಡೆದಿಲ್ಲ ಅನ್ಲಿಕ್ಕೆ ಇವ್ರ ಬಳಿ ಇರುವಂಥ ಸಾಕ್ಷ್ಯಾಧಾರಗಳೇನು? ಇವರೇನಾದರೂ ಇವರ ಬಳಿ ಇರುವಂಥ 13 ಲಕ್ಷ CCTV ಕ್ಯಾಮ್ರಾಗಳು ದಿಲ್ಲಿಯಲ್ಲಿದ್ದಾವಂತಾರಲ್ಲ, ಇವರ ಆಪ್ತಕಾರದ ಇವರ ಅರವಿಂದ್ ಕೇಜ್ರಿವಾಲ್ ಮನೆಯಲ್ಲಿರುವಂಥ CCTV ಫೂಟೇಜನ್ನು ಪತ್ರಕರ್ತರ ಎದುರುಗಡೆ ಇಟ್ಟು ನೋಡಿ ಸ್ವಾಮಿ ಘಟನೆ ನಡೆದಿಲ್ಲ ಅಂತ ಹೇಳಿದ್ರೆ ಯಾರಾದರೂ ನಂಬ್ತಾರೆ. ಆದರೆ ಸ್ವಾತಿ ಮರ್ಲೆನ AtishiMarlena ಮಾಡಿದ ಕೆಲಸ ಅದಲ್ಲ. ಆಕೆ ಹೇಳ್ತಾರೆ, ಒಂದು ತುಣುಕನ್ನು ಬಿಡುಗಡೆ ಮಾಡ್ತಾರೆ. ಆಮ್ ಆದ್ಮಿ ಪಕ್ಷ ಹೇಗೆ ಷಡ್ಯಂತ್ರ ಪಿತೂರಿಯನ್ನು ಮಾಡ್ತಾರೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಇಡೀ ಘಟನೆ ನಡೆದಾದ್ಮೇಲೆ ಅತ್ಯಂತ ಸಾವಧಾನವಾಗಿ ಭದ್ರತಾ ಸಿಬ್ಬಂದಿಗಳು ಹೇಳ್ತಾರೆ, ಆಪ್ ಚಲೆ ಜಾವ್ ಮೇಡಮ್, ಆಪ್ ಚಲೆ ಜಾವ್ ಮೇಡಮ್ ಅಂತ ಹೇಳ್ತಾರೆ. ಎಲ್ಲ ರೆಕಾರ್ಡ್ ಮಾಡಿದ್ದು. ಆಕೆ ಹೇಳ್ತಾಳೆ, ನಾನು ಪೊಲೀಸರು ಕರೆ ಮಾಡಿದ್ದೀನಿ, ಪೊಲೀಸರು ಬಂದಮೇಲೆ ಹೋಗ್ತೀನಿ ಅಂತ ಆಕೆ ಹೇಳ್ತಾರೆ. ಈ ತುಣುಕನ್ನು ಬಿಡುಗಡೆ ಮಾಡಿದ್ದನ್ನು ಈಕೆ ಉಲ್ಲೇಖಿಸ್ತಾ ಹೇಳ್ತಾರೆ, ಇಲ್ಲ, ಏನೂ ಘಟನೆಯೇ ನಡೆದಿಲ್ಲ, ಸ್ವತಃ ಈಕೆಯೇ ಅವ್ರ ಮೇಲೆ ಹಠಾಟೋಪ ಮಾಡಿದ್ದಾರೆ ಮತ್ತು ಯಾವ ಮುಖ್ಯಮಂತ್ರಿ ಅವರ ಕಾರ್ಯಾಲಯದಲ್ಲಿ ಈಕೆ ಅತಿಕ್ರಮಣ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇವರದೇ Sanjaysingh ಘಟನೆ ನಡೆದದ್ದನ್ನು ಒಪ್ಕೋತಾರೆ. ಇವರದೇ ಶಿಕ್ಷಣ ಸಚಿವ AtishiMarlena ಘಟನೆಯೇ ನಡೆದಿಲ್ಲ ಅಂತಾರೆ. ಇದೆಲ್ಲವನ್ನು ನೋಡಿದಂಥ ಮುಖ್ಯಮಂತ್ರಿ ArvindKejriwal ಒಂದೇ ಒಂದು ಶಬ್ದವನ್ನು ಮಾತನಾಡುವುದಿಲ್ಲ. ಆಮ್ ಆದ್ಮಿ ಪಕ್ಷ ಯಾವ ಮಟ್ಟಿಗೆ ಅರಾಜಕ ಮನಸ್ಥಿತಿಯವರಿದ್ದಾರೆ, ಹೇಗೆ ಗುಂಡಾಯಿಸಂ ಮಾಡ್ತಾರೆ, ಹೇಗೆ ಅವಕಾಶ ಬಂದಾಗ ಸ್ವತಃ ಚೀಫ್ ಸೆಕ್ರೆಟರಿನ ಮಧ್ಯರಾತ್ರಿ 12 ಗಂಟೆಗೆ 9 ಜನ ಸಚಿವರು ಕರೆದು ಹೊಡೆದು ಥಳಿಸಿ ಓಡಿಸ್ತಾರೋ, ಹೇಗೆ ಅವರದೇ ರಾಜ್ಯಸಭಾ ಸದಸ್ಯರ ಮೇಲೆ ಹಲ್ಲೆಯಾದ ಸಂದರ್ಭದಲ್ಲಿ ಆಕೆಯನ್ನು ರಕ್ಷಣೆ ಮಾಡಲಿಕ್ಕೆ ಹೋಗೋದಿಲ್ವೋ, ಇವರು ಇವತ್ತು ಪ್ರಜಾಪ್ರಭುತ್ವವನ್ನು ಕಾಪಾಡಲಿಕ್ಕೆ ಹೊರಟವರು ಅಂತ ಹೇಳ್ತಾರೆ. ಪ್ರಜಾತಂತ್ರವನ್ನು ಮೋದಿಯವರಿಂದ ರಕ್ಷಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಪ್ರಕರಣ ಇಲ್ಲಿಗೆ ಮುಗುದಿಲ್ಲ. ಪ್ರಕರಣ ಏನು? ಇದಾದ ಮೇಲೆ ಯಾವ Bibhavkumar ಮೇಲೆ ಈಗ ದಿಲ್ಲಿ ಪೊಲೀಸರು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದಾರೋ ಆತನನ್ನು ಹುಡುಕಲಿಕ್ಕೆ 4 ತಂಡಗಳನ್ನು ಮಾಡಿ ಬಿಡಲಾಗಿದೆ. ಈತ ಸ್ವತಃ ಉತ್ತರ ಪ್ರದೇಶಕ್ಕೆ ArvindKejriwal ಮೊನ್ನೆ ಗುರುವಾರ ದಿವಸ ಹೋದ ಸಂದರ್ಭದಲ್ಲಿ ಪಕ್ಕದಲ್ಲಿ ಕುಳಿತುಕೊಂಡಿದ್ದ ಈ ರೌಡಿ. ಈತನ ಬಗ್ಗೆ ಹಲವಾರು ಚಾರಿತ್ರಿಕ ಕಥೆಗಳಿದಾವೆ. ಒಂದೊಂದು ಸಲ ಈತನ ಚರಿತ್ರೆಯನ್ನು ಹೇಳ್ತೇನೆ ಮುಂದೆ, ಯಾರ್ಯಾರಿಗೆ ಏನೇನೋ ಮಾಡ್ದ ಇವನು ಅಂತ. ಈ ಘಟನೆಯಲ್ಲಿ ಸುದೀರ್ಘ ಆಗೋದ್ರಿಂದ ಅದ್ರ ಬಗ್ಗೆ ಮಾತಾಡೋದಿಲ್ಲ. ಗಂಜಾ ಟಕ್ಲು ಅಂತೆಲ್ಲ ಬೈದದ್ದು ಈತನಿಗೆ SwatiMaliwal. ಆಯಿತಾ? ಇದಾದ ಮೇಲೆ ಯಾವ ಉತ್ತರ ಪ್ರದೇಶಕ್ಕೆ ಓಡ್ ಹೋಗಿರ್ತಾನೋ, VVIP treatment ಪಡೆದಿರ್ತಾನೋ, ಪೊಲೀಸರು ಈತನನ್ನು ಬೆನ್ನತ್ತಿದ್ದಾರೆ ಅಂತ ಗೊತ್ತಾದ ತಕ್ಷಣ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾನೆ. ಏನಂತ? ಮುಖ್ಯಮಂತ್ರಿ ನಿವಾಸಕ್ಕೆ SwatiMaliwal ಅವರು ಅತಿಕ್ರಮ ಪ್ರವೇಶ ಮಾಡಿದರು, ಅವರಿಗೆ ಅನುಮತಿ ಇರಲಿಲ್ಲ, ಮುಖ್ಯಮಂತ್ರಿಯವರು ಒಪ್ಪಿಗೆ ಇರಲಿಲ್ಲ, ಆದರೂ ಒಳಗಡೆ ಬಂದು ಗಲಾಟೆ ಮಾಡಿದರು, ಇನ್ನೆಲ್ಲದ ರಾದ್ಧಾಂತ ಮಾಡಿದರು, ಈ ರೀತಿಯಾದಂಥ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ತಾನೆ. ಮೊದಲನೇದಾಗಿ ಈತ ಆಪ್ತ ಕಾರ್ಯದರ್ಶಿ ಅಲ್ಲ, ಈಗಾಗಲೇ ಸರ್ಕಾರ ಲೆಫ್ಟಿನೆಂಟ್ ಗವರ್ನರ್ ಈತನನ್ನು ವಜಾ ಮಾಡಿದ್ದಾರೆ. ಈತ ಅಧಿಕೃತವಾದಂಥ ಆಪ್ತ ಕಾರ್ಯದರ್ಶಿ ಅಲ್ಲವೇ ಅಲ್ಲ. ArvindKejriwal ಅವರು ಖಾಸಗಿ ಕಾರ್ಯದರ್ಶಿ ಆಗಿರಬಹುದು, ಅದನ್ನು ಇಲ್ಲ ಅಂತ ಹೇಳಲಾರೆ. ಆದರೆ ಈ ಮನುಷ್ಯ ಮುಖ್ಯಮಂತ್ರಿ ನಿವಾಸದಲ್ಲಿ ಅಧಿಕೃತವಾಗಿ ಅನಧಿಕೃತವಾಗಿ ಬಂದದ್ದರ ಬಗ್ಗೆ ದಾಖಲೆ ಕೊಡಬೇಕಾದದ್ದು ಭದ್ರತಾ ಸಿಬ್ಬಂದಿಯವರು, ಸೆಕ್ಯೂರಿಟಿ ಆಫೀಸರ್. ರಾಜ್ಯ ಚಿಕ್ಕದಿರಬಹುದು, ಆದರೆ ಪ್ರೋಟೋಕಾಲ್ ಒಂದೇ ಆಗಿರುತ್ತೆ. ಮುಖ್ಯಮಂತ್ರಿ ನಿವಾಸದ ಒಳಗಡೆ ಪ್ರವೇಶ ಮಾಡಲಿಕ್ಕೆ ಅನುಮತಿ ಕೊಟ್ಟವರು ಭದ್ರತಾ ಸಿಬ್ಬಂದಿಯವರು. 3 ಗೇಟ್ಗಳನ್ನು ದಾಟಿಕೊಂಡು ಪಡಸಾಲೆಗೆ ಹೋಗೋದು, ಡ್ರಾಯಿಂಗ್ ರೂಮ್ಗೆ ಹೋಗೋದು. ಹಾಗೆ ಹೋಗುವವರೆಗೂ ಭದ್ರತಾ ಸಿಬ್ಬಂದಿ ಸುಮ್ಮನಿರ್ತಾರೆ, ಗಲಾಟೆ ಆಗುವವರೆಗೂ ಸುಮ್ಮನಿರ್ತಾರೆ, ಆಕೆ ಮೇಲೆ ಹಲ್ಲೆ ಆಗುವವರೆಗೂ ಸುಮ್ಮನಿರ್ತಾರೆ. ಈಗ ಈ ಮನುಷ್ಯ Bibhavkumar ಹೇಳ್ತಾರೆ, ಅವರು ಅತಿಕ್ರಮ ಪ್ರವೇಶ ಮಾಡಿದ್ದಾರೆ. ಅತಿಕ್ರಮ ಪ್ರವೇಶ ಮಾಡಿದರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕಾಗಿತ್ತು ಭದ್ರತಾ ಸಿಬ್ಬಂದಿ. ಮುಖ್ಯಮಂತ್ರಿಯವರ ಭದ್ರತಾ ಸಿಬ್ಬಂದಿ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಪ್ರದೇಶವಾದಂಥ ಮುಖ್ಯಮಂತ್ರಿ ನಿವಾಸದೊಳಗಡೆ ಈ ರೀತಿ ಒಬ್ಬ ವ್ಯಕ್ತಿಯನ್ನು ಹೇಗೆ ಬಿಡ್ತಾರೆ? ಒಂದು ವೇಳೆ ಬಿಟ್ಟದ್ದೇ ಆದರೆ ಇವರು ಅದಾದ ಮೇಲೆ ಕಂಪ್ಲೇಂಟ್ ಯಾಕೆ ಮಾಡಲಿಲ್ಲ? 13ನೇ ತಾರೀಕಿಂದ ಇಲ್ಲಿಯವರೆಗೂ ಒಂದೇ ಒಂದು ಕಂಪ್ಲೇಂಟ್ ದಾಖಲಾಗೋದಿಲ್ಲ. ಯಾವಾಗ ಈತನ ಮೇಲೆ ಮೊಕದ್ದಮೆ ದಾಖಲಾಗುತ್ತೋ, ಯಾವಾಗ ಈತನನ್ನು ಬಂಧಿಸ್ತಾರೆ ಅನ್ನುವಂಥ ವಿಚಾರ ಬರುತ್ತೋ, ಯಾವಾಗ ಈತನನ್ನು ಒದ್ದು ಒಳಗಡೆ ಹಾಕ್ತಾರೆ ಅಂತ ಗೊತ್ತಾಗುತ್ತೋ, ಯಾವಾಗ ಅರವಿಂದ್ ಕೇಜ್ರಿವಾಲ್ ಅವರ ಎಲ್ಲ ಸತ್ಯ ಎಲ್ಲ ರಹಸ್ಯಗಳು ಹೊರಗಡೆ ಬರ್ತವೆ ಅನ್ನುವಂಥ ಭಯ ಶುರು ಆಗುತ್ತೋ ಅರವಿಂದ್ ಕೇಜ್ರಿವಾಲ್ಗೆ, ಆವಾಗ ಈತನ ಕಡೆಯಿಂದ ಕಂಪ್ಲೇಂಟ್ ಕೊಡಿಸ್ತಾರೆ. ಪ್ರಕರಣ ಬಹಳ ಸುದೀರ್ಘವಾಗಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ಕಷ್ಟ ಸಾಧ್ಯ. ತುಂಬ ಅಧ್ಯಯನ ಮಾಡಿ, ತುಂಬ ಇದರ ಕುರಿತು ಎಲ್ಲ ವರದಿಗಳನ್ನು ಪರಿಗಣಿಸಿ ಅದಾದ ಮೇಲೆ ಮಾಡುವಂಥ ವಿಡಿಯೋ ನಾವು ತುಂಬ ಕ್ಲುಪ್ತವಾಗಿ ಮಾಡುವಂಥದ್ದು, ಎಲ್ಲವನ್ನೂ ತಮಗೆ ಒಂದು ವಿಡಿಯೋದಲ್ಲಿ ಹೇಳುವಂಥ ಪ್ರಯತ್ನ ಮಾಡ್ತೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಪ್ರತಿಯೊಂದು ಕಮೆಂಟನ್ನು ನಾನು ಗಮನಿಸ್ತೇನೆ. ಅದೇ ನಮಗೆ ಮೋಟಿವೇಶನ್ನು. ನಮ್ಮನ್ನು ಈ ಅಭಿಯಾನಕ್ಕೆ ಪ್ರಚೋದನೆ ಮಾಡುವಂಥದ್ದು ಯಾವುದಾದ್ರೂ ಇದ್ದರೆ ಅದು ನಿಮ್ಮ ವಿಮರ್ಶೆಗಳು, ನಿಮ್ಮ ಟೀಕೆ, ನಿಮ್ಮ ಟಿಪ್ಪಣಿ, ನೀವು ಕೊಡುವಂಥ ಸಲಹೆಗಳು. ಅದನ್ನು ಪ್ರತಿಯೊಂದು ನಾವು ಪರಿಗಣಿಸ್ತೇವೆ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಸಹಾಯ ಮಾಡೋದನ್ನು ಮಾತ್ರ ದಯವಿಟ್ಟು ನಿಲ್ಲಿಸಬೇಡಿ. ನಮಸ್ಕಾರ.